ಸ್ನೇಹಿತರೆ ಕಾಂಗ್ರೆಸ್ ಪಕ್ಷದ ಕಚೇರಿ ಮುಂದೆ ನಾನಿದ್ದೇನೆ ಸಾಕಷ್ಟು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನನ್ನ ಜೊತೆ ಇದ್ದಾರೆ ವಿಶೇಷವಾಗಿ ಪದವೀಧರರ ವಿಭಾಗದಿಂದ ನಟರಾಜ್ ಗೌಡ ಸರ್ ಅವರಿಗೆ ಒಂದು ಉತ್ತಮವಾದ ಒಂದು ಸ್ಥಾನವನ್ನು ಕೊಟ್ಟಿಲ್ಲ ಎನ್ನುವುದಕ್ಕೆ ಎಮ್ ಎಲ್ ಸಿ ಕೂಡ ತಪ್ಪಿಸಿದ್ರು ತದನಂತರ ಮಂಡಳಿಯನ್ನು ಕೂಡ ತಪ್ಪಿಸಿದ್ದ ಕಾರಣಕ್ಕೆ ಪದವೀಧರರ ವಿಭಾಗದಿಂದ ಒಂದಿಷ್ಟು ಕಾರ್ಯದರ್ಶಿಗಳು ನನ್ನ ಜೊತೆ ಇದ್ದಾರೆ ಅವರೊಂದಿಗೆ ನೇರವಾಗಿ ಮಾತನಾಡುತ್ತಾ ಹೋಗ್ತೀನಿ ಸರ್ ನಮಸ್ಕಾರ ನಮಸ್ತೆ ಸರ್ ಯಾಕೆ ಇಲ್ಲಿ ಸೇರಿದಿರಾ ಮತ್ತೆ ಏನು ಉದ್ದೇಶದಿಂದ ಇಲ್ಲಿ ಮುಖ್ಯವಾಗಿ ಇಲ್ಲಿ ಸೀರೆ ನಾವು ಇವತ್ತು ಡಿ ಸಿ ಎಂ ಸಾಹೇಬ್ರನ್ನ ಭೇಟಿ ಮಾಡಿ ನಟರಾಜ್ಗೌಡರಿಗೆ ಒಂದು ನಿಗಮ ಉತ್ತಮ ಸ್ಥಾನಮಾನಗಳನ್ನು ಅಂತ ಅಂತೇಳಿ ಒಂದು ಮನವಿ ಕೊಟ್ಟಕ್ಕೋಸ್ಕರ ಬಂದಿದ್ದೀವಿ ಸೊ ಇದು ಮನೆಗೂ ಕೂಡ ಇರೋದು ಹೋಗ್ಬಾರ್ದು ಯಾಕಂದ್ರೆ ಅವರು ಕಳೆದ ಇಪ್ಪತ್ತೈದು ಕೂಡ ಕಾಂಗ್ರೆಸ್ನಲ್ಲಿ ಕೆಲಸ ಮಾಡಿದ್ದಾರೆ ವಿದ್ಯಾರ್ಥಿ ಜೀವನದಲ್ಲೂ ಕೂಡ ಅವರ ಜೀವನ ಮುಡುಕಾಗಿಟ್ಟಿದ್ದಾರೆ ಸೊ ಆಗ ನೋಡಿದಾಗ ಅವರು ಎಂ ಎಲ್ ಸಿ ಅನ್ನೋ ಒಂದು ಪೋಸ್ಟ್ ಗೆ ಕೂಡ ಅವರು ಅರ್ಹರಾಗಿದ್ರು ಓಕೆ ಆಮೇಲೆ ಈಗ ನಿನ್ನೆ ಮುನ್ನೆ ಬಿಟ್ಟಂತ ಒಂದು ಲಿಸ್ಟ್ ಅಲ್ಲಿ ನಿಗಮ ಮಂಡಳಿಯ ಲಿಸ್ಟ್ ನಲ್ಲಿ ಅವರ ಹೆಸರು ಕೂಡ ಬಂದಿಲ್ಲ ಬಂದಿತ್ತಂದ್ರೆ ಅವ್ರು ಉಪಾಧ್ಯಕ್ಷರಾಗಿ ಬಾಲಭವನಕ್ಕೆ ನಮ್ಮ ಡಿ ಸಿ ಎಂ ಅವರು ಅಥವಾ ಸಿ ಎಂ ಅವರು ರೆಫರ್ ಮಾಡಿದ್ರು ಬಟ್ ಅವ್ರು ವರ್ಕ್ ಮಾಡಿರೋ ಇಪ್ಪತ್ತೈದು ವರ್ಷದ ಸಂಘಟನೆ ಇದೆ ಅಲ್ಲ ಅವ್ರದ್ದು ಅದಕ್ಕೆ ಅದು ಉಪಾಧ್ಯಕ್ಷರ ಒಂದು ವೈಸ್ ಚೇರ್ಮನ್ ವೈಂಟೇಜ್ ಕೊಡಲ್ಲ ಅಂತ ನಾವು ಗ್ರ್ಯಾಜುಯೇಟ್ಸ್ ಅಲ್ಲಿ ನಮಗ ಅನಿಸ್ತಾ ಇದೆ ಸೊ ಅದನ್ನ ಇದನ್ನ ನಾವು ಡಿ ಸಿ ಎಂ ಭೇಟಿ ಮಾಡಿ ಅವ್ರ ಗಮನಕ್ಕೆ ತಂದು ನಮ್ಮ ನಟಾಜ್ ಗೌಡ್ರಿಗೆ ಒಂದು ಉತ್ತಮವಾದಂತ ಸ್ಥಾನಮಾನ ಕಲ್ಸ್ಕೊಡ್ಬೇಕು ವೈಸ್ ಚೇರ್ಮನ್ ಮಾಡುವ ಮುಖಾಂತರ ನಮ್ಮ ಒಂದು ಮನವಿ ಸರ್ ಈಗ ಡಿ ಸಿ ಎಂ ಅಥವಾ ತಾವು ಅರ್ಜಿಯನ್ನ ತಗೊಂಡಿದೀರ ಸಹಕರಿಸ್ತಾರ ಅಂತ ನಂಬಿಕೆ ಇದೆಯಾ ಸರ್ ಖಂಡಿತ ಸಹಕರಿಸ್ತಾರೆ ಡಿ ಸಿ ಎಂ ಸಾಹೇಬ್ರು ಡಿ ಸಿ ಎಂ ಸಾಹೇಬ್ರು ಡಿ ಕೆ ಶಿವಕುಮಾರ್ ಸಾಹೇಬ್ರು ಯಾವಾಗ್ಲೂ ಅಷ್ಟೇ ಪಕ್ಷದ ಕಾರ್ಯಕರ್ತರಿಗೆ ಹೇಳೋದು ಒಂದು ಮಾತು ಏನು ಅಂತಂದ್ರೆ ತಮ್ಮ ಇಷ್ಟವಾದಕ್ಕೆ ತಾವು ಸಂಘಟನೆಯಲ್ಲಿ ತೊಡ್ಕೊಡ್ರಿ ಪಕ್ಷ ತಾನಾಗಿಯೇ ತಮ್ಗೆ ಅವಕಾಶಗಳನ್ನು ಮಾಡಿಕೊಡುತ್ತೆ ಅಂತ ಯಾವಾಗ್ಲೂ ಹೇಳ್ತಾ ಇರ್ತಾರೆ ಅದೇ ರೀತಿನೇ ಆ ಒಂದು ಅವರು ಧ್ಯೇಯದೊಂದಿಗೆನೇ ಸರ್ ಅವರು ಕಳೆದ ಇಪ್ಪತ್ತೈದು ವರ್ಷದಿಂದ ಪಕ್ಷಕ್ಕೋಸ್ಕರ ದುಡಿದಿದ್ದಾರೆ ಯಾವುದೇ ಎಕ್ಸ್ಪೆಕ್ಟೇಷನ್ಸ್ ಇಲ್ದಿರ ಆದ್ರೆ ಎಲ್ಲ ಎಲ್ಲ ನಾಯಕರು ಇಲ್ಲಿ ಹೇಳುವಂತದ್ದು ಒಂದು ಮಾತು ಏನು ಪಕ್ಷಕ್ಕೆ ದುಡಿರಿ ಸ್ಥಾನಮಾನ ತಾನೇ ತಾನಾಗಿ ತಾನೇ ಬರುತ್ತೆ ಅಂತ ಆದ್ರೆ ಇನ್ನು ಎಷ್ಟು ವರ್ಷ ದುಡಿಬೇಕು ನಟರಾಜ್ ಗೌಡ ಸರ್ ಅನ್ನೋದು ಒಂದು ಸೊ ಈಗ ಬರುವ ಬರುವಂತ ಮುಂದಿನ ಪೀಳಿಗೆಯ ಕಾರ್ಯಕರ್ತರಿಗೆ ಒಂದು ಅನುಮಾನ ಶುರುವಾಗ್ಬಿಡುತ್ತೆ ಇದರಿಂದ ನಟರಾಜ್ ಗೌಡ ಸರ್ ಅಂತವ್ರೆ ಇಪ್ಪತ್ತೈದು ವರ್ಷ ಪಕ್ಷಕ್ಕೋಸ್ಕರ ದುಡ್ರೋರು ಅವ್ರಿಗೆ ಯಾವ್ದೇ ಸ್ಥಾನಮಾನ ಸಿಕ್ಕಿಲ್ಲ ಅಂತಂದ್ರೆ ಇನ್ನು ನಾವು ಯಂಗರ್ ಜನರೇಷನ್ ಅವರು ಈಗ ಪಕ್ಷಕ್ಕೋಸ್ಕರ ಸಂಘಟನೆ ತೊಡ್ಕೊಂಡ್ರೆ ನಮ್ಗೆ ಸ್ನಾನಮಾನಗಳು ಸಿಗ್ತಾವ ನಾವು ಪಕ್ಷಕ್ಕೋಸ್ಕರ ಕೆಲಸ ಮಾಡ್ಬೇಕಾ ಬೇಡುವಾಗ ಅನುಮಾನ ಕೂಡ ಉಟ್ಬಿಡುತ್ತೆ ಕಾರ್ಯಕರ್ತರಲ್ಲಿ ಸೊ ಅಂತ ಅನುಮಾನಕ್ಕೆ ಎರಿ ಕೊಡದೆ ಪಕ್ಷದ ಹೈಕಮಾಂಡ್ ಗೆ ನಾವು ಪದವೀಧರ ವಿಭಾಗದ ವತಿಯಿಂದ ರಿಕ್ವೆಸ್ಟ್ ಮಾಡೋದು ಏನು ಅಂತಂದ್ರೆ ಆ ನಟರಾಜ್ ಗೌಡ ಸರ್ಗೆ ಅವರ ಶ್ರಮಕ್ಕೆ ತಕ್ಕಂತೆ ಪ್ರತಿಫಲವನ್ನ ನೀಡಬೇಕು ಅನ್ನೋದು ನಮ್ಮ ಮನವಿ ಸೊ ಮೇಡಮ್ ತಾವು ಕೂಡ ಬಂದಿದೀರಾ ನಟರಾಜ್ ಗೌಡ ಸರ್ನ ಯಾಕೆ ಮಂಡಳಿಯಲ್ಲಿ ಈಗ ನೇಮಕ ಮಾಡ್ಬೇಕು ಅವರಂತ ಒಂದು ಸಿಂಪಲ್ ಎಜುಕೇಟೆಡ್ ಮತ್ತೆ ಬೇರೆಯವ್ರನ್ನ ಅರ್ಥಕೊಂಡು ಜೊತೆಯಲ್ಲಿ ಒಂಗಡಿಸ್ಕೊಂಡೋಗಿ ಆಮೇಲೆ ನಮ್ಮ ಪಾರ್ಟಿಗೆ ಅವರು ಕಾಂಗ್ರೆಸ್ ಪಾರ್ಟಿಗೆ ಇಪ್ಪತ್ತೈದು ವರ್ಷ ಕೊಟ್ಟಿದ್ದಾರೆ ಆಮೇಲೆ ಕಾಂಗ್ರೆಸ್ ಅಂದ್ರೇನೆ ಬೇರೆಯವರ ಹಕ್ಕು ಮತ್ತೆ ಅಧಿಕಾರಕ್ಕಂತ ನಿಂತಿರುವಂತ ಪಕ್ಷ ಏಕೈಕ ಪಕ್ಷ ಕಾಂಗ್ರೆಸ್ ಪಕ್ಷ ಸೊ ಜನಸಾಮಾನ್ಯರಿಗೆ ತಲುಪಿಸ್ತಿರುವಂತ ಒಂದು ಎಲ್ಲಾ ತರ ಫೆಸಿಲಿಟೀಸ್ನ ನಮ್ಮ ಅಧ್ಯಕ್ಷರಿಗೆ ಅವರು ಕೊಡ್ಬೇಕು ಅನ್ನೋದೊಂದು ನಮ್ಮೆಲ್ಲರ ಮನವಿ ನಮ್ಮೆಲ್ಲರಿಂದ ಅವ್ರಿಗೆ ನಾವು ನಮ್ಮ ಅಧ್ಯಕ್ಷರಿಗೆ ಸ್ಥಾನಮಾನನ ಕೊಡಬೇಕು ಅಂತ ನಾವು ಸಿಎಂ ಸಹ ಡಿ ಸಿ ಎಂ ನಾವು ವಿನಂತಿಸ್ಕೊಳ್ತಾ ಇದೀವಿ ಸರ್ ಸರ್ ತಾವು ಕೂಡ ಇಲ್ಲಿ ಬಂದಿದೀರಾ ಸೊ ಈ ಒಂದು ಡಿ ಸಿ ಎಂ ಅವ್ರಿಗೆ ಮನವಿ ಕೊಡ್ತಿದೀರಾ ಸೊ ಮನವಿಗೆ ಸ್ಪಂದಿಸ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ ಸರ್ ಮನವಿಗೆ ಸ್ಪಂದಿಸ್ತಾರೆ ಅನ್ನೋ ಅಂತ ಒಂದು ಭರವಸೆ ಯಾಕೆ ಯಾಕೆಂತಂದ್ರೆ ಯಾವುದೇ ರೀತಿ ಜವಾಬ್ದಾರಿ ಕೊಟ್ಟರು ನಮ್ಮ ರಾಜ್ಯಾಧ್ಯಕ್ಷರಾದಂತಹ ಪದವೀಧರ ವಿಭಾಗದ ರಾಜ್ಯಾಧ್ಯಕ್ಷರಾದಂತಹ ನಟರಾಜ್ ಸಮರ್ಥರಿದ್ರೆ ಸಮರ್ಥರಿದ್ದಾರೆ ಆಮೇಲೆ ಅವ್ರಿಗೆ ತಾಳ್ಮೆ ಇದೆ ಕಾದಿದ್ದಾರೆ ಇಷ್ಟು ವರ್ಷ ಆಮೇಲೆ ಎಲ್ಲರನ್ನು ಒಟ್ಟುಗೂಡಿಸ್ಕೊಂಡು ಒಂದುಗೂಡಿಸ್ಕೊಂಡು ಗುಡಿಸ್ಕೊಂಡು ಹೋಗುವಂತ ಒಂದು ಮನೋಭಾವ ನಮ್ಮ ನಟರಾಜ್ ನಟರಾಜ್ಗೌಡ್ರ ಸರಿಯಾಗಿದೆ ಹಾಗಾಗಿ ಅವ್ರಿಗೆ ನಾವು ಎಲ್ಲ ಪದವೀಧರರ ವಿಭಾಗದಿಂದ ಕೇಳ್ಕೊಳ್ಳೋದೇನೆಂದ್ರೆ ಒಂದು ಉನ್ನತವಾದಂತಹ ಸ್ಥಾನ ನಮ್ ನಮ್ಮ ರಾಜ್ಯಾಧ್ಯಕ್ಷರಿಗೆ ಅವ್ರು ಕೊಟ್ರೆ ನಾವು ಅವ್ರ ಹಿಂದೆ ಎಲ್ಲ ಫಾಲೋವರ್ಸ್ ಆಗಿ ಹೋಗೋದಕ್ಕೆ ನಮಗೂನು ಒಂದು ಭರವಸೆ ಇರುತ್ತೆ ನಾಳೆ ಮುಂದೆ ನಮಗೊಂದು ಸ್ಥಾನಮಾನಗಳು ಸಿಗುತ್ತೆ ಯಾಕಂದ್ರೆ ನಮ್ಮ ನಟರಾಜ್ ಗೌಡರು ಯಾರನ್ನೂ ಸಹ ಕೈ ಬಿಟ್ಟಿಲ್ಲ ಪದವೀಧರ ವಿಭಾಗ ಒಂದು ರೂಟ್ ಲೆವೆಲ್ ಇಂದ ಎತ್ಕೊಂಡ್ಬಂದು ಇವತ್ತು ಕರ್ನಾಟಕದಲ್ಲಿ ಬೃಹದಾಕಾರವಾಗಿ ಹೆಮ್ಮರವಾಗಿ ಬೆಳೆದಿದೆ ಎಲ್ಲಾ ಕ್ಷೇತ್ರಗಳಲ್ಲೂ ಎಲ್ಲಾ ಕಡೆನೂ ಎಲ್ಲಾ ಜಿಲ್ಲೆಗಳಲ್ಲೂ ಪದವೀಧರರ ವಿಭಾಗ ತನ್ನ ಸ್ಥಾನಮಾನವನ್ನು ಉಳಿಸ್ಕೊಂಡು ಕೆಲಸ ಮಾಡ್ತಾ ಇದೆ ಎಲ್ಲ ಪದವೀಧರನ್ನ ಒಗ್ಗೂಡಿಸಿ ಕರ್ಕೊಂಡ್ಬಂದು ಸಿ ಸಿಲಿ ಬನ್ನಿ ನೀವು ನಮ್ಮ ಜೊತೆಗಿರಿ ಕೆ ಪಿ ಸಿ ಸಿ ನಿಮ್ಮ ಜೊತೆಗೆ ಇರುತ್ತೆ ಅನ್ನೋದನ್ನ ಮನದಟ್ಟು ಮಾಡಿಕೊಟ್ಟಿರೋದು ನಮ್ಮ ನಟರಾಜ್ ಗೌಡರು ಹಾಗಾಗಿ ನಾವೆಲ್ಲ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ ನಮ್ಮ ನಟರಾಜ್ ಗೌಡ್ರಿಗೆ ಉತ್ತಮವಾದಂಥ ಉನ್ನತವಾದಂಥ ಸ್ಥಾನಮಾನವನ್ನು ಕೊಟ್ರೆ ಗೌಡ್ರು ಬಹಳ ಬಹಳ ಅಂದರೆ ಬಹಳ ಸಮರ್ಥರಿದ್ದಾರೆ ತಾಳ್ಮೆ ಇದೆ ಅವ್ರಿಗೆ ಸಂಯಮ ಇದೆ ಆಮೇಲೆ ಯಾರಿಗೂ ಸಹ ಅವರು ದ್ವೇಷಿಸಲ್ಲ ಯಾರಿಗೂ ಸಹ ಒಂದು ಹೊರಟಾಗಿ ಮಾತಾಡಲ್ಲ ಆಮೇಲೆ ಯಾರನ್ನೂ ಸಹ ಅವರು ನಮ್ಮವರು ಸಹೋದರರು ನಮ್ಮ ಸಹೋದರಿಯರು ಅನ್ನೋ ರೀತಿಯಲ್ಲಿ ನಡೆಸ್ಕೊಂಡು ನಮ್ಗೆ ಬಹಳ ಅಂದ್ರೆ ಪದವಿಧರ ವಿಭಾಗ ಎತ್ತೋದಕ್ಕೆ ಬಹಳ ಪ್ರಯತ್ನ ಪಟ್ಟಿದ್ದಾರೆ ಹಾಗಾಗಿ ನಮ್ಮ ನಟರಾಜ್ ಗೌಡರ್ ಸರ್ಗೆ ನಮ್ಮೆಲ್ಲರ ಮನವಿ ಏನಂದ್ರೆ ಒಂದು ಉತ್ತಮವಾದಂತ ಉನ್ನತವಾದಂತ ಸ್ಥಾನಮಾನ ಕೊಟ್ಟರೆ ನಮ್ಗೆಲ್ರಿಗೂ ಖುಷಿ ಆಗುತ್ತೆ ಅಂತ ಕೇಳ್ತಾರೆ ಮತ್ತೆ ಗ್ರಾಜುಯೇಟ್ಸ್ ಅಲ್ಲಿ ಬಂದ್ಬಿಟ್ಟು ಸೆಕ್ರೆಟರಿ ಆಗಿರುತ್ತೇನೆ ನಾನು ಈಗಾಗ್ಲೇ ನಮ್ಮ ಗ್ರಾಜ್ ಎಲ್ಲರೂ ಕೂಡ ನಮ್ಮ ನಟರಾಜ್ ಗೌಡರ ಬಗ್ಗೆ ಕೇಳಿದ್ದಾರೆ ನಮ್ಮ ಈ ಹೋಗಲನ್ನು ಸ್ವೀಕರಿಸಿ ಖಂಡಿತವಾಗಿಯೂ ಕೂಡ ಡಿ ಸಿ ಎಂ ಸಿ ಎಂ ಅವರು ಅವರಿಗೆ ಅಧ್ಯಕ್ಷರ ಸ್ಥಾನವನ್ನು ಯಾವುದಾದ್ರೂ ಒಳ್ಳೆಯ ನಿಗಮಗಳಲ್ಲಿ ಕೊಡ್ತಾರೆ ಅಂತ ನಾನು